ಆದಿನಾಥ ಸ್ತುತಿ. ಸಾಹಿತ್ಯ Purandhar Kesti, ಹಾಡುವರು ರಾಜಶ್ರೀ ಬಲ್ಲಾಳ್. ಮಂಗಳ ದ್ರವ್ಯಗಳೆಂಟು ಜಿನರ ಸನ್ನಿಧಿಯೋಳು, ಮಂಗಲರು ಜಿನೇಂದ್ರ ಭಗವಂತ ಜಗದೋಳು. ಮಂಗಲ ಆರತಿ ಎತ್ತಿದರು ಸುಮಂಗಲೆಯರು, ಮಂಗಲ ಗೀತೆ ನಾಟ್ಯದೋಳು ಹಾಡಿದರು ಸುರರು. ಮಾಘ ಬಹುಳ ಚತುರ್ದಶಿಯ ದಿನದ ಬೆಳಿಗ್ಗೆ ಮೇಘವು ಗುಡುಗಿ ಮಳೆ ಕರೆಯಿತು ಮಿಂಚಿ ಬೆಳ್ಳಗೆ. ಆಘಾತಿ ಕರ್ಮಗಳು ನಶಿಸಿ ನಂದಿದವು ಮೆಲ್ಲಗೆ. ಶೀಘ್ರ ಜಿನ ಸಿದ್ಧನಾದ ಮುಕ್ತಿ ಶ್ರೀ ಬಳಿಗೆ. ಸರ್ವಲೋಕದೊಳು ಆದವು ಆಸನ ಕಂಪನ, ದೇವೇಂದ್ರ ಅರಿತ ವೃಷಭರ ಮೋಕ್ಷ ಕಲ್ಯಾಣ. ದೇವತೆಗಳು ಗೈದರು ತನುವಿನ ಅಗ್ನಿ ಕಲ್ಯಾಣ, ದೇವೇಂದ್ರ ಪೂರೈಸಿದ ನಿರ್ವಾಣ ಕಲ್ಯಾಣ. ಆದಿ ಜಿನೇಂದ್ರರ ಪಂಚ ಕಲ್ಯಾಣ ವೈಭವ, ಆದಿಯಾಯಿತು ಜಿನ ಶಾಸನದ ಪುನರುದ್ಭವ. ಆದರದಲ್ಲಿ ಓದಿ ಪಾಡಲು ಆತ್ಮಾನುಭವ, ಆದರ್ಶ ಭಕ್ತಿಯಲ್ಲಿ ಸುಖ ಶಾಂತಿ ಸಂಭವ. ಪಂಚ ಪರಮೇಷ್ಠಿ ಮುನಿಜನ ಪರಮ ನಿರ್ದೋಷ, ಪಂಚಮ ಕಾಲದೋಳು ಮಂದಿರಗಳ ನಿರ್ಮಾಣ. ಪಂಚ ಕಲ್ಯಾಣ ಮಹೋತ್ಸವಗಳ ನಿರ್ವಾಹ, ಪಂಚ ಮಹಾಪಾಪವೆಲ್ಲ ನಿರ್ನಾಶ. ಪಂಚಾಕ್ಷರಿ ಬ್ರಹ್ಮ ಪದ ಆರಾಧಿಸೋಣ, ಪಂಚ ನಮಸ್ಕಾರ ಮಂತ್ರವ ಉಚ್ಚರಿಸೋಣ. ಪಂಚಾಣುವ್ರತ ಸುಗುಣ ಶೀಲ ಪಾಲಿಸೋಣ, ಪಂಚ ಕಲ್ಯಾಣ ವೈಭವಗಳ ದರ್ಶಿಸೋಣ. ಪಂಚಾಸ್ತಿ ಕಾಯದೋಳು ಜಿನರ ನಿಜ ಸ್ವರೂಪ, ಪಂಚಲೋಹದ ಜಿನ ಬಿಂಬಗಳು ಪ್ರತಿರೂಪ. ಪಂಚ ಕಲ್ಯಾಣ ಮಹೋತ್ಸವಗಳು ಅಪರೂಪ, ಪಂಚಾಮೃತ ಅಭಿಷೇಕದೊಳು ವಿಶೇಷ ರೂಪ.
ಓಂ ಹ್ರೀಂ ಶ್ರೀಂ ಅರ್ಹಂ ಆದಿನಾಥ ಜಿನೇಂದ್ರಾಯ ನಮೋ ನಮಃ.
ದೇವಾದಿನಾಥ ಜಿನಪ ವೃಷಭ ದಿವ್ಯ ಶಾಂತ ರೂಪ, ಶಾಂತಿ ನೀಡು ಜಿನಪ. ಮೋಕ್ಷ ಭೂಪ ಜ್ಞಾನ ದೀಪ ತೋರೈ ಬೀರೈ ನೀನೇ ಕೃಪಾ. ದೇವಾದಿನಾಥ ಜಿನಪ ವೃಷಭ ದಿವ್ಯ ಶಾಂತ ರೂಪ, ಶಾಂತಿ ನೀಡು ಜಿನಪ. ಮೋಕ್ಷ ಭೂಪ ಜ್ಞಾನ ದೀಪ ತೋರೈ ಬೀರೈ ನೀನೇ ಕೃಪಾ. ಭಜಿಸುವೆ ಭಕ್ತಿಯಲಿ ಪೂಜಿಸಿ ಭಾವದಲ್ಲಿ, ನೆನೆಯುವೆ ಅನುದಿನ ಗುಣಗಾನದಲ್ಲಿ. ಭಜಿಸುವೆ ಭಕ್ತಿಯಲಿ ಪೂಜಿಸಿ ಭಾವದಲ್ಲಿ, ನೆನೆಯುವೆ ಅನುದಿನ ಗುಣಗಾನದಲ್ಲಿ. ಭವಶರಧಿಯಲಿ ಕಡು ದುಃಖದಲ್ಲಿ, ಭವಶರಧಿಯಲಿ ಕಡು ದುಃಖದಲ್ಲಿ ನೊಂದೆ ಬೆಂದೆ ನಾನು ಬಳಲಿ. ದೇವಾದಿನಾಥ ಜಿನಪ ವೃಷಭ ದಿವ್ಯ ಶಾಂತ ರೂಪ, ಶಾಂತಿ ನೀಡು ಜಿನಪ. ಮೋಕ್ಷ.